Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎಲ್ಗಪ್ಪ ಹೋಗ್ತಾ ಇದ್ದೀವಿ ಅಂದ್ಕೊಂಡಿದ್ದೀರಾ? ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ದಸರಾ ಹಬ್ಬಕ್ಕೆ ಮತ್ತು ಅಮ್ಮನ ಮನೆಯಲ್ಲಿ ಗೃಹ ಪ್ರವೇಶ ಇದೆ ಅಂತ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ ಕಲೆಕ್ಷನ್ ಎಲ್ಲ ಯಾವ ರೀತಿ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಫಸ್ಟ್ ಇಲ್ಲಿ ಕಂಚಿಕೋ ಶ್ರೀಧರ್ ಸಿಲ್ಕ್ಸ್ ಶಾಪ್ ಬಂದಿದ್ದೀನಿ ಫ್ರೆಂಡ್ಸ್. ಅಲ್ಲಿನ ಕಲೆಕ್ಷನ್ ಎಲ್ಲ ನೋಡೋಣ ಬನ್ನಿ. ಇದಂತೂ ಸೂಪರ್ ಆಗಿದೆ ಫ್ರೆಂಡ್ಸ್. ರಿಸೆಪ್ಷನ್ಗಂತೂ ಚೆನ್ನಾಗಿರುತ್ತೆ. Gold and pink combination colour. ಅಲ್ಲಿಗೋದ್ರೆ ಒಂದಕ್ಕಿಂತ ಒಂದು ವೆರೈಟಿ ಕಲೆಕ್ಷನ್ ಇರುತ್ತೆ ಫ್ರೆಂಡ್ಸ್. ಯಾವ್ದು ತಗೊಳೋದು ಯಾವ್ದು ಬಿಡೋದು ಅನ್ನೋದೇ ಕನ್ಫ್ಯೂಷನ್ ಆಗಿಬಿಡುತ್ತೆ. ಹೆಣ್ಮಕ್ಳಿಗೆ ನೋಡ್ತಾ ಇದ್ರೆ ಇನ್ನೂ ಬೇಕು ಬೇಕು ಅನಿಸ್ತಾ ಇರುತ್ತೆ. ಈ ಸ್ಯಾರಿ ಚೆನ್ನಾಗಿದ್ರೆ ಆ ಸ್ಯಾರಿ ಚೆನ್ನಾಗಿರುತ್ತೆ, ಆ ಸ್ಯಾರಿ ಚೆನ್ನಾಗಿದ್ರೆ ಈ ಸ್ಯಾರಿ ಚೆನ್ನಾಗಿರುತ್ತೆ ಅಂತ ಯಾವ್ದು ತಗೊಳೋದು ಯಾವ್ದು ಬಿಡೋದು ಅನ್ನೋದೇ ಗೊತ್ತಾಗಲ್ಲ. ನಿಮಗೂ ಅದೇ ಥರ ಆಗುತ್ತಲ್ವಾ? ಹೆಣ್ಮಕ್ಳು ಅಂದ್ರೇ ಹಾಗೆ. ಈ ಸ್ಯಾರಿ ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ನನ್ನ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಅದು. ಪ್ಯೂರ್ ಕಂಚಿ ಸ್ಯಾರಿ ಫ್ರೆಂಡ್ಸ್, ಮಸ್ತಾಗಿದೆ ಆ ಸ್ಯಾರಿ ಮಾತ್ರ. ಸ್ಯಾರಿ ಕಲರ್ ಕಾಂಬಿನೇಷನ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ನನಗೆ ಈ ಸ್ಯಾರಿ ಮಾತ್ರ ಇಷ್ಟ ಆಯಿತು. ಆದರೆ ಪ್ರೈಸ್ ಮಾತ್ರ ತುಂಬಾ ಹೆವಿ ಕಾಸ್ಟು. ಅಷ್ಟು ಬಜೆಟ್ ಕೂಡ ಇಲ್ಲ ನಮ್ಮ ಹತ್ರ ಆ ಸ್ಯಾರಿ ತಗೊಳ್ಳೋಕ್ಕೆ. ಯಾರಾದರೂ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಒಂದೇ ಒಂದು ಲೈಕ್ ಮಾತ್ರ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನನಗಿಷ್ಟ ಆಗಿರೋ ಸ್ಯಾರಿ ಕೂಡ ತೊಗೊಂಡಿಲ್ಲ, ಆದರೆ ಬೇರೆ ಸೀರೆ ನೋಡೋಣ, ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಬೇರೆ ಕಲರ್ ಯಾವುದಾದ್ರೂ ತೊಗೊಳ್ಳೋಣ ಅಂತ. ಈ ಸ್ಯಾರಿನೂ ಚೆನ್ನಾಗಿದೆ. ನೈಟ್ ರಿಸೆಪ್ಷನ್ಗೆಲ್ಲ ಚೆನ್ನಾಗಿರುತ್ತೆ ಕಂಚಿ ಸ್ಯಾರಿ ಅಂತ. ಇದು ನಮ್ಮ ಹಸ್ಬೆಂಡ್ ಸೆಲೆಕ್ಷನ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು ಈ ಸ್ಯಾರಿನೂ ಕೂಡ. ಆ ಶಾಪಲ್ಲಿ ಒಂದು ಸ್ಯಾರಿ ತೊಗೊಂಡ್ವಿ ಅಷ್ಟೇ. ನೆಕ್ಸ್ಟು ಬೇರೆ ಕಡೆ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಸುದರ್ಶನ್ ಸಿಲ್ಕ್ಸ್ಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಅಲ್ಲಿ ಯಾವ ರೀತಿ ಕಲೆಕ್ಷನ್ ಇದೆ, ಏನು ಆಫರ್ ಇದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸ್ಯಾರಿ ಕಲೆಕ್ಷನ್ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್ ಸುದರ್ಶನಲ್ಲಿ. ನೀವು ಕೂಡ ಯಾರಾದರೂ ಗಿಫ್ಟ್ ಪರ್ಪಸ್ಗಾಗಿರಲಿ, ಮ್ಯಾರೇಜ್ಗಾಗಿರಲಿ ತೊಗೊಬೇಕಂದ್ರೆ ವಿಸಿಟ್ ಕೊಡಿ. ತುಂಬಾ ಕಲೆಕ್ಷನ್ಸ್ ಇದೆ. ನಮ್ಮ ಬಜೆಟ್ ವೈಸ್ ಕಲೆಕ್ಷನ್ ಮಾತ್ರ ಸೂಪರ್ ಆಗಿದೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ.
ಸ್ಯಾರಿ ತಗೊಂಡಿದ್ದಕ್ಕೆ ಕೂಪನ್ ಕೂಡ ಸಿಕ್ತು ಫ್ರೆಂಡ್ಸ್. ಅದಕ್ಕೆ ಟೀ, ಕಾಫಿ, ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಬಂದಿದ್ದೀವಿ. ಸ್ನ್ಯಾಕ್ಸ್ ಕೂಡ ತಿಂತಾ ಇದ್ದೀವಿ, ಚೆನ್ನಾಗಿತ್ತು. ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ ಫ್ರೆಂಡ್ಸ್. ಅಲ್ಲಿನ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆ ರೀತಿ ಕ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you all.